ನಮಸ್ಕಾರ ರೀ. ಬರ್ರಿ, ಇವತ್ತ ಈಸಿಯಾಗಿ ಅಷ್ಟೇ ಸಿಂಪಲ್ಲಾಗಿ ಹಾಗೆ ಹೆಲ್ದಿಯಾಗಿ ಸ್ವೀಟ್ ಕಾರ್ನ್ದು ಮಸಾಲ ಚಾಟ್ ಮಾಡೋದು ತೋರಿಸ್ತೀನಂತ್ರಿ. ಮಕ್ಕಳಿಗೆ ಮಾಡಿಕೊಡ್ರಿ, ಭಾರಿ ಖುಷಿಲಿಂದ ತಿಂತಾರ್ರಿ. ನಡೀರಿ, ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಿ ರೀ. ಒಂದು ಎರಡು ಸ್ವೀಟ್ ಕಾರ್ನ್ ಏನು ಮಾಡೀನಿ ರೀ, ಹಿಂಗೆ ಬಿಡಿಸಿ ಇಟ್ಕೊಂಡಿನಿ. ಒಂದು ಪ್ಯಾನಿನಾಗ ಎಲ್ಲ ಹಾಕ್ಬಿಡ್ತೀನಂತ. ಇದ್ರಾಗ ನಾನು ಬೆಣ್ಣೆ ಹಾಕ್ಲತ್ತೀನಿ ರೀ. ಬೇಕಾದ್ರೆ ತುಪ್ಪನೂ ಹಾಕೋರಿ, ನಡೀತದ. ಇಲ್ಲ ಅಂತಂದ್ರೆ ನೀವು ನೀರಾಗೂ ಕುದಿಸ್ಬೋದು. ಭಾಳ ಜನ ನೀರಾಗ ಕುದಿಸೇ ಮಾಡ್ತಾರೆ, ಆದ್ರೆ ಅಷ್ಟು ಟೇಸ್ಟ್ ಬರಲ್ರಿ ಅದು. ಹಿಂಗೆ ಮಾಡಿ ನೋಡ್ರಿ ನೀವು, ಭಾಳ ಮಸ್ತ್ ಟೇಸ್ಟ್ ಬರ್ತದ. ಸಣ್ಣ ಉರಿನಾಗ ನಾವು ಕೈ ಬಿಡಲ್ದಂಗೆ ಒಂದು 3ರಿಂದ 4 ನಿಮಿಷರ ಇವಕ್ಕೆ ಹುರಿಬೇಕಾಗ್ತದ. ಸ್ವಲ್ಪ ಟೈಮ್ ಹಿಡಿಸ್ತದ, ಅದರ ಟೇಸ್ಟ್ನು ಅಷ್ಟೇ ಚಲೋ ಬರ್ತದ. ನೀವು ಒಂದು ಸಲ ಹಿಂಗೆ ಮಾಡಿ ನೋಡ್ರಿ. ನೋಡ್ರಿ, ಈಗ ರೆಡಿ ಆಗ್ಯಾವ್ರಿ. ಆದ್ರೂ ಏನು ಮಾಡ್ಬೇಕಾಗ್ತದೆ ಅಂತಂದ್ರೆ, ಈಗ ಗ್ಯಾಸ್ ಬಂದ್ ಮಾಡಿ ಮ್ಯಾಲೆ ಮುಚ್ಚಿ ಒಂದು 3ರಿಂದ 4 ನಿಮಿಷ ಇದಕ್ಕೆ ಹಾಗೆ ಬಿಟ್ಬಿಡ್ಬೇಕ್ರಿ. ಚಲೋ ಸಾಫ್ಟ್ ಆಗ್ತಾವ ನಮ್ಮ ಸ್ವೀಟ್ ಕಾರ್ನ್ ಇಲ್ಲಿ. ಒಂದು 5 ನಿಮಿಷ ಆದ್ಮೇಲೆ ಏನು ಮಾಡೇನ್ರಿ, ಇನ್ನೊಂದು ಬೌಲ್ನಾಗ ಎಲ್ಲ ಕಾರ್ನು ತೆಗೆದು ಇಟ್ಕೊಂಡಿನಿ. ಈಗ ಇದ್ರಾಗ ಒಂದಿಷ್ಟು ತರಕಾರಿಗಳು ಸೇರಿಸ್ಲತ್ತೀನಿ ರೀ. ನಾ ಇಲ್ಲಿ ಆಲೂಗಡ್ಡೆ ಕುದಿಸಿ ಹೋಳಿ ತೊಗೊಂಡೀನಿ ರೀ. ಹಾಗೆ ಕ್ಯಾರೆಟು ತುರಿದು ತೊಗೊಂಡೀನಿ. ಮತ್ತು ಸಣ್ಣ ಹೋಳು ಏನು ಮಾಡಿನಪ್ಪ ಅಂದ್ರೆ ಉಳ್ಳಾಗಡ್ಡಿ, ಟಮಾಟ ಮತ್ತು ಕೊತ್ತಂಬರಿ ತೊಗೊಂಡೀನಿ ರೀ. ಎಲ್ಲ ಇದ್ರಾಗ ಹಾಕ್ಬಿಡ್ತೀನಂತ. ಮತ್ತು ನಿಮಗೆ ಯಾವಾರ ತರಕಾರಿ ಇಷ್ಟ ಇತ್ತಂದ್ರೆ ಹಾಕೋರಿ, ಇಲ್ಲ ಇದ್ರಾಗ ಯಾವಾರ ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡಿರಿ, ನಡೀತದ. ಈಗ ಹುಡುಗರು ತರಕಾರಿ ತಿನ್ನಲ್ಲ ಅಂತಾರಲ್ರಿ, ಅವ್ರಿಗೆ ಹಿಂಗೆ ಚಾಟ್ ಮಾಡಿಕೊಡ್ರಿ, ಪಕ್ಕ ತಿಂತಾರ್ರಿ. ಈಗ ಮತ್ತು ಇದ್ರಾಗ ಒಂದಿಸು ಮಸಾಲೆಗಳು ಸೇರ್ಸಮಂತ್ರಿ. ಉಪ್ಪು ಹಾಕೀನಿ ರೀ, ಹಾಗೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ನು ಸೇರಿಸ್ತೀನಿ ರೀ, ಟೇಸ್ಟ್ ಭಾರಿ ಬರ್ತದೆ ರೀ ಇದರ್ಲಿಂದ. ಮತ್ತು ಚಿಲ್ಲಿ ಫ್ಲೇಕ್ಸು, ಹಾಗೆ ನೋಡ್ರಿ ಚಾಟ್ ಮಸಾಲ, ಆಮ್ಚೂರ್ ಪೌಡರ್ನು ಸೇರಿಸ್ಲತ್ತೀನಿ ರೀ. ಮತ್ತು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೊಲತ್ತೀನಿ ರೀ. ಬೇಕಾದ್ರೆ ನೀವು ಹಸಿ ಮೆಣಸಿನ್ಕಾಯಿ ಸಣ್ಣ ಹೋಳಿನೂ ಸೇರಿಸ್ಬೋದು, ಆದ್ರೆ ಹುಡುಗರು ತಿನ್ನಲ್ಲಲ್ಲ, ಹೀಗಾಗಿ ಪೇಸ್ಟ್ ಮಾಡಿ ಹಾಕಬೇಕಾಗ್ತದೆ. ಮತ್ತು ಕೊನೆಗೆ ಒಂದಿಷ್ಟು ನಿಂಬೆ ಹುಳಿ ಹಿಂಡ್ತೀನಂತ. ಎಲ್ಲ ಹಾಕಿದ್ಮೇಲೆ ನಾವು ಕಲಸ್ಕೋಬೇಕಾಗ್ತದೆ. ನೋಡ್ರಿ, ನೋಡ್ಲಾಕ್ನು ಎಷ್ಟು ಚಲೋ ಕಾಣತ್ತದಂತ. ಚಂದ ಮಿಕ್ಸ್ ಮಾಡ್ಕೋತೀನಂತ್ರಿ. ಎಲ್ಲ ಮಿಕ್ಸ್ ಆದ್ಮೇಲೆ ಇದ್ರಾಗ ಇನ್ನು ಒಂದು ಐಟಮ್ ಹಾಕೋದು ಬಾಕಿ ಅದ ರೀ. ಏನಪ್ಪ ಅಂತಂದ್ರೆ ಒಂದಿಸು ಇದ್ರಾಗ ಸೇವ್ ಹಾಕ್ಬಿಡ್ತೀನಂತ. ಚಾಟ್ ಅಂದ್ರೆ ಸೇವ್ ಅಂತೂ ಇರಲೇಬೇಕಲ್ರಿ. ಮತ್ತು ಎಷ್ಟು ಇಷ್ಟ ಅವನು ಅಷ್ಟು ಸೇವ್ ಹಾಕೊಂಡರೆ ಆಯ್ತು ರೀ. ಅವು ತಿನ್ಬೇಕಾದ್ರೆ ಕ್ರಿಸ್ಪಿ ಕ್ರಿಸ್ಪಿ ಭಾಳ ಚಲೋ ಬರ್ತದೆ ರೀ ಟೇಸ್ಟು. ಹಾಗೆ ಸ್ವಲ್ಪ ಅಂದ್ರೆ ಸ್ವಲ್ಪ ಕೊತ್ತಂಬರಿನೂ ಸೇರಿಸ್ಬಿಡ್ತೀನಂತ್ರಿ. ಆಯ್ತು ರೀ, ನಮ್ಮದು ಸ್ವೀಟ್ ಕಾರ್ನ್ ಚಾಟ್ ಇಲ್ಲಿ ರೆಡಿ ಆಗ್ಯದ್ರಿ. ನೋಡ್ರಿ, ಮಾಡಿರಿ, ತಿನ್ರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.